Hi everyone.
Hi, sir.
Hi, sir.
How are you?
Yeah, fine, sir.
Fine,
What
Something discussion is going on?
so happy. Yes, sir.
Yeah, sir. We are discussing.
Just now only we can by finishing work.
Wow.
That's why we are discussing something, sir.
We are simply discussing about life, sir.
Okay.
Today we are full happy, sir.
Okay.
Because we went project for that, sir.
So, okay, project finished?
Yes, sir.
Yes, sir.
Okay.
Successfully we have finished.
Good, good, good.
Nowadays, life is so happy, sir.
And
So that's why we are thinking about that.
Okay, it's a happy time, huh?
Yes, sir.
Yes,
Summer come finished.
sir.
So nothing disturbance.
Even works are going very nicely, sir.
There is no disturbance, sir.
Okay. <laughs> Wow.
Yes, sir. Even students also is so happy.
So,
Our parents also so happy, sir.
Okay, memberships also going on?
Ah, yes, sir.
Yes, sir.
Those things are going good.
Shabash, shabash.
Parents will give more respect for us, sir.
Good, good.
Yes, sir.
We did video also, sir. We sent YouTube also, sir.
Okay. Good, good. All these things are going good.
Yes, sir.
So you would understood now?
Yes, sir.
So ನಮ್ಮ ಕೆಲಸ ನಾವು ಮುಗಿಸಿದೀವಿ ಅಂತ ಹೇಳಿದ್ರೆ ಫ್ರೀ ಆಗಿ ಕೂತ್ಕೊಂಡು ಮಾತಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
Yes, sir.
ಆದರೆ ನಮ್ಮ ಕೆಲಸ ಮಾಡದೇ ಇದ್ದಾಗ ಪ್ರೊಕ್ರಾಸ್ಟಿನೇಷನ್, ಸೋಮಾರಿತನ, ಕೆಲಸನ ಮುಗಿಸ್ಬೇಕು ಅಂತ ಅಂತ ಇದ್ದ.
Yes.
So just I got shock, ಏನು ಇಷ್ಟು ಚರ್ಚೆ ಇದ್ದಿದ್ದಾರೆ ಆರಾಮಾಗಿ ಕೂತ್ಕೊಂಡು ಅಂತ.
Yes.
So what you think of our projects? ಏನಾದರೂ ವಿಶೇಷವಾಗಿರುವಂಥವು ಕೇಳ್ತಾ ಇರೋದಕ್ಕೆ ಏನಾದರೂ ನಮ್ಮ ಈಗ ನಾನು ವಿಡಿಯೋ ಬೇರೆ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ?
Yes.
Yes, sir.
Okay, ನಮ್ಮ ವ್ಯೂವರ್ಸ್ಗೆ ಇದನ್ನ ನಾನು ಎಲ್ಲ ಕಡೆ ಕಳಿಸ್ಕೊಡ್ತೀನಿ.
Yes, sir.
So ನಮ್ಮ ವ್ಯೂವರ್ಸ್ಗೆ ಅಥವಾ ಯಾರಿಗಾದ್ರೂ ತಿಳ್ಕೊಬೇಕಾರೆ ಈ ನಿಮ್ಮಲ್ಲಿ ಹೇಳುವಂಥದ್ದು ಏನಾದರೂ ಇದೆಯಾ?
Yes.
Sir, parents ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ನೆಗ್ಲಿಜೆನ್ಸಿನ ಮಾಡಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಮತ್ತೆ?
ಸರ್, ಅದೇ ರೀತಿ ಸ್ಟೂಡೆಂಟ್ ಮೆಂಬರ್ಶಿಪ್ ತಗೊಂಡಿದ್ದಾರೆ. ಆವತ್ತಿನ ವರ್ಕು ಅವತ್ತೇ ಫಿನಿಶ್ ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸೊ ಯಾರೆಲ್ಲ ಮೆಂಬರ್ಶಿಪ್ ತಗೊಂಡಿದ್ರು ಸ್ಟೂಡೆಂಟ್ಸು ಮೇಡಮ್ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು. ಅದ್ ಬಿಟ್ಬಿಟ್ಟು ಯಾರೋ ಊರಲ್ಲಿರೋರು ಏನಾದ್ರು ಒಂದು ಹೇಳಿದ್ರು ಅಂದ್ಬಿಟ್ಟು ಅವ್ರ ಮಾತು ನಂಬೋದಲ್ಲ. ಸೊ ಟೀಚರ್ ಮಾತ್ರ ನಂಬ್ಕೊಂಡು ಅವ್ರ ಐಡಿಯಾಸ್ನ ಕೊಟ್ಕೊಂಡು ಮುಂದಕ್ಕೆ ಹೋಗ್ಬೋದು.
Okay, is history you have seen many things like this.
Yeah, sir.
Okay, good. So suppose ಇದು ನಿಮ್ಮ ಪೇರೆಂಟ್ಸ್ ಹತ್ರನೂ ಹೋಗುತ್ತೆ, So ನಿಮ್ಮ ಊರವ್ರಿಗೂ ಹೋಗ್ಬೋದು.
Yes. Yes, sir.
So totally what I am telling means, ನಿಮ್ಮ ಲೈಫಲ್ಲಿ ನೀವು ಸೆಟ್ಲ್ ಆಗಿದ್ದೀರಾ?
Yeah, sir, ಆಗಿದೆ.
Yes, sir, definitely.
Have settled?
Yes, sir.
So ಬಂದಂಥದ್ದು ಒಬ್ಬೊಬ್ರು ಎಷ್ಟು ವರ್ಷ ಆಯಿತು ನೀವು ಬಂದು?
4 years ಆಯ್ತು sir.
You 8
8 years.
9, 8 to 9
ಎಲ್ಲ almost 8 years, 9 years, right?
8 years, 9 years ಇಂದ.
So ಇಷ್ಟಿದ್ರಲ್ಲಿ ನಮ್ಮ ಸೂತ್ರನ ಬಳಸಿದ್ರಾ?
Yeah, sir.
What is our syntax?
ವಿದ್ಯೆ
ವಿದ್ಯೆ, ಬುದ್ಧಿ, ಅನುಭವ, ಅನುಭವ.
ವಿದ್ಯೆ, ಅನುಭವ is equal to
is equal to successful
Successful life.
Successful life.
life.
So ಅದು ಬಳಕೆ ಆಗಿದೆಯಾ? That is a great thing at all. So what I am going to tell you means, ಇದು ಪ್ರಪಂಚಕ್ಕೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ 1 ಲಕ್ಷದಿಂದ 1 ಕೋಟಿ ಜನಕ್ಕೆ ಸ್ಟೂಡೆಂಟ್ಸ್ನ ಸ್ಟೂಡೆಂಟ್ಸ್ ಏಜಿಂದಾನೆ 5th, 7th, 8th, 9th, 10ತಿಂದನೇ ಅವ್ರನ್ನ ಪಿಕಪ್ ಮಾಡ್ಕೊಳ್ಳೋಂಥ ಮೆಂಬರ್ಶಿಪ್ನ ತಗೊಳ್ತಾ ಇದೀವಲ್ವಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದೆಯಾ?
Yeah sir, definitely sir. This is the greatest opportunity to students sir, because ಯಾರು ಸಹ ಇಷ್ಟು ಕ್ವಾಲಿಟಿ ಎಜುಕೇಶನ್ ವಿತ್ ಫಸ್ಟಿಂದ ನಾವು ಬೆಳೆಸ್ತೀವಿ ಅಂತ ಯಾವ ಸ್ಕೂಲು ಮತ್ತೆ ಇನ್ಸ್ಟಿಟ್ಯೂಟ್ ತಗೊಳ್ಳಲ್ಲ. ಬಟ್ ಇದು ಜನಕ್ಕೆ ವೆರಿ ಸ್ಪೆಷಲ್, ಯಾಕಂದ್ರೆ ವಿತ್ ಫ್ಯಾಮಿಲಿ ಸಮೇತ ಇದನ್ನೇನಾದ್ರೂ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಲೈಫಲ್ಲಿ successful people.
Okay, master degree madam ಅವರು.
Yes, sir.
So ಯೂನಿವರ್ಸಿಟಿಗೂ ನಮ್ಮ ಯೂನಿವರ್ಸಿಟಿಗೂ ಏನಾದರೂ ವ್ಯತ್ಯಾಸ?
ತುಂಬಾ ವ್ಯತ್ಯಾಸ ಇದೆ ಸರ್. ಅಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡೋದಿಲ್ಲ. ಸೊ ಇಲ್ಲಿ ಬಂದ ಸ್ಟೂಡೆಂಟ್ ಒಂದನೇ ಕ್ಲಾಸ್ ಆಗಿರ್ಲಿ, ಎರಡನೇ ಕ್ಲಾಸ್ ಆಗಿರ್ಲಿ, ಸೊ ಪರ್ ಡೇಗೆ ಇಷ್ಟು ಅವರ್ಸ್, ಇಷ್ಟು ಸೊ ಮಿನಿಟ್ಸ್ ಆದ್ರೂ ಸ್ಟೇಜ್ ಮೇಲೆ ಮಾತಾಡ್ಬೇಕಾಗುತ್ತೆ. ಸೊ ಅದು ತುಂಬಾ ಒಳ್ಳೆ opportunity.
Okay, so that is why, okay, whatever the things at all, ಇನ್ನು workers ಬರೋದಿದೆ. ಸೊ ಆನ್ಲೈನ್ ಇರುತ್ತೆ, ಆಫ್ಲೈನ್ ಇರುತ್ತೆ, workers ಇರುತ್ತೆ. Okay, I have one doubt. 35,000ದಿಂದ 1.5 ಲಕ್ಷದವರೆಗೂ salary ಅಂತ ಅನೌನ್ಸ್ ಮಾಡಿದ್ವಿ. ಯಾರಿಗೆ ಸಿಗುತ್ತೆ ನಿಮ್ಮ ಪ್ರಕಾರ? ಎನಿಬಡಿ? ಸೊ
ಯಾರು ಒಂದು Voogle ಅನ್ನೋ ಸಂಸ್ಥೆಯಲ್ಲಿ ಸೊ ನೀಟಾಗಿ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ವಿದ್ಯೆ ಬುದ್ಧಿ
ಓಕೆ, ಇಲ್ಲಿ ವಿದ್ಯೆ ಬುದ್ಧಿ ಅನುಭವ ಕೊಟ್ಟು ತಗೊಳ್ಳುವಂಥದ್ದು ಅದು ಬೇರೆ. ಎಕ್ಸೆಪ್ಟ್ that yellow education ಮಾಡಿರ್ತಾರೆ, ಎಲ್ಲೋ ಅನುಭವ ಮಾಡ್ಕೊಂಡಿರ್ತಾರೆ, ಯಾವ್ಯಾವ ಫೀಲ್ಡಲ್ಲೋ ಮಾಡ್ಕೊಂಡಿರ್ತಾರೆ. ಎಸ್ಪೆಷಲಿ ಅವ್ರಿಗೆ ರಿಸೆಪ್ಷನಿಸ್ಟ್ಸ್ ಆಗ್ಬೋದು, ಸೊ ಪ್ರಿನ್ಸಿಪಾಲ್ಸ್ ಆಗಲಿ, ಸೊ ಎಡಿಟರ್ಸ್ ಆಗಲಿ, ರಿಸೆಪ್ಷನಿಸ್ಟ್ ಆಗಲಿ, ಅವರೆಲ್ಲ ನಾವು ಟ್ರೈನಿಂಗ್ ಕೊಡ್ತೀವಾ? ಇಲ್ಲ. ನಾವು ಕೊಡೋದು ಬರೀ ಟೀಚರ್ ಟ್ರೈನಿಂಗ್, ಕರೆಕ್ಟಾ? ಟೀಚಿಂಗಲ್ಲಿ ಟೀಚರ್, ಈ ನಮ್ಮಲ್ಲಿರುವಂಥ ಟೀಚರ್ಸ್ ಕ್ವಾಲಿಟೀಸು, ಆ ಮೆಥಡ್ಸು ಇನ್ನೊಬ್ಬರ ಹತ್ರ ಇರಬಾರ್ದು ಅನ್ನೋದು ನಮ್ಮ ಸಿದ್ಧಾಂತ. ಮಿಕ್ಕಿದ್ದೆಲ್ಲನೂ ನಾವು ಕೊಡಲ್ವಲ್ಲ, ಅಲ್ಲಿಗೆ ಬೇರೆ ಕಡೆಯಿಂದ ತಗೋಬೇಕಲ್ವಾ?
ಅವರು ಆ ಕೆಲಸನ ಎಕ್ಸ್ಪೀರಿಯನ್ಸ್ ತಗೊಂಡಿರ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ಇಂಗ್ಲಿಷ್ ಅನ್ನೋದು ಒಂದು ಕೊರತೆ ಇರುತ್ತೆ. ಅದು ಕಲ್ತ್ಕೊಂಡ್ರೆ ಆರಾಮಾಗಿ
ಇಂಗ್ಲೀಷು ಹೆಚ್ಚು ಕಡಿಮೆ ಸಿಟಿಗಳಲ್ಲಿ ಕೆಲಸ ಮಾಡಿರುತ್ತೆ, they know very well English ಸ್ವಲ್ಪ ಜನ. ಅದಕ್ಕೆ ಆ talent, so communication skills plus ಅವ್ರ ಕೆಲಸದಲ್ಲಿ ಯಾವುದಾದ್ರೂ ಒಂದು ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿದ್ರೆ ಅವ್ರಿಗೆ 35,000ದಿಂದ 1.5 ಲಕ್ಷ ಸ್ಯಾಲ್ರಿ, ರೈಟಾ? So that is what I tell you. ಇನ್ನು ಮೀಟಾಯಿಂದ ಹಿಡಿದು ಮಾಸ್ ಮಹಿಳಾ ಸಂಘ, ಮಾಸ್ ಸಂಘ ಅಥವಾ ಧನ್ಯಸಿರಿ ಫೌಂಡೇಶನ್ ಈಗ ಲೀಗಲಿ ನಡೀತದೆ. ನೆಕ್ಸ್ಟ್ ನಾವು Voogle, ರೈಟಾ? ಇದು ಗ್ಲೋಬಲ್ ಲೆವೆಲಲ್ಲಿ ಹೋಗ್ಬೇಕಂದ್ರೆ ನೀವು ನಿಮ್ಗೆಲ್ಲರೂ ಕೂಡ ಒಳ್ಳೆ ಆಪರ್ಚುನಿಟೀಸು ಮುಂದಿನ ದಿನಗಳಲ್ಲಿ ಸಿಗ್ಬೇಕಾದ್ರೆ ಒಬ್ಬ ವ್ಯಕ್ತಿ ಅವಕಾಶಗಳು ಇಲ್ಲೇನೋ ಅನ್ನೋ ಕಾರಣಕ್ಕೆ ವಾಪಸ್ ಹೋಗ್ತಾರೆ. We have opportunities more and more, right? So ಹಂಗಾಗಿ ಒಂದು ಪ್ಲ್ಯಾನ್ನ ಮಾಡಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಎಲ್ಲ ನಮ್ಮ workers, ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಒಂದು ಹತ್ರ ಸೇರಿ ಒಂದು ಪಾರ್ಟಿನ ಮಾಡೋಣ. ಈಗ ಸದ್ಯಕ್ಕೆ unexpectedly I also came and you are being here by chatting all the members. So okay, any better thing at all. Thank you so much and God bless to you all the members. ಇಷ್ಟೇ, ನಿಮ್ಮ ಕೆಲಸ ನೀವು ಮುಗಿಸ್ರಿ, ಖುಷಿ ಖುಷಿಯಿಂದ ಕಾಲ ಕಳೀರಿ. ಟಾರ್ಗೆಟ್ ಮುಗೀತಾ ಖುಷಿ ಖುಷಿಯಾಗಿ ಕಾಲ ಕಳೀಬೋದು, ರೈಟಾ? 8 ಅವರ್ಸ್ ಕೆಲಸನ 2 ಅವರ್ಸಲ್ಲಿ ಮುಗಿಸಿ ಆರಾಮಾಗಿರಿ, ರೈಟ್? ಒಬ್ಬರು ಏನು ಮಾಡ್ತಾರೆ, 2 ಅವರ್ ಕೆಲಸನ 8 ಅವರ್ ಮಾಡ್ತಾರೆ, 8 ಅವರ್ ಕೆಲಸನ 8 ದಿನ ಮಾಡ್ತಾರೆ. ಅಲ್ಲಿಗೆ ಏನಾಗುತ್ತೆ, ಬಾಸ್ಗಳು ಬೈದಿರ ಇನ್ನೇನು ಮಾಡ್ತಾರೆ? Correct or not? You finish your works, you be enjoy, okay? So carry on. God bless you all. Okay, bye bye bye, see you.